ಮಾತು ಹೇಳ್ತೀನಿ ನಾನು, ದೌಡ್ ಬರೀ ಅಂತ ಹೇಳಿದ್ರ ಅವ್ರು.
ಹೌದು ಹೌದು.
ಇದು ಹೆಂಗ ಆಗ್ಲಕತ್ತದ ಗೊತ್ತದ?
ಹೆಂಗ್ರಿ?
ನೋಡು, ನಾವು ಹೆಂಗಿರ್ತೇವ ಅಂದ್ರ ನಾವು ಮೊದಲು ಸುದ್ದಿರ್ಬೇಕು.
ಹೌದಾ?
ಇಲ್ಲ 25 ಫೀಟ್ದಿಂದ ಬರ್ಲಿಕ್ಕೆ ನಿಮ್ಗೆ 10:30 ಟೈಮ್ ಆಗ್ಯದ.
ಹಾ, 10:30 11ಕ್ಕೆ ದೀಮ್ ಹೊಡೆದಿರಿ ನೀವೇ.
ಮತ್ತ ನಾ 60 ಕಿಲೋಮೀಟರ್ ದೂರದಿಂದ ಬಂದೀನಿ, ಮತ್ತ ನನ್ಗೆ ಲೇಟ್ ಆಗೋದೇ ಮತ್ತ.
ಅದ್ರಾಗ ನಮ್ಮ ಡ್ರೈವರ್ ಇಲ್ಲ, ನಮ್ಮ ಮುಖ್ಯ ಗಾಯಕರು ಡ್ರೈವರ್ ಆಗ ನಾವು ಎಲ್ಲಿ ಹೋಗಿರ್ತಾರೆ ನಮಗ ಅಂಜಿಕೆ.
ನಾವೇ ಡ್ರೈವರ್ ಆಗಿನಿ, ನಾನೇ ಹಾಡುಗಾರ ಆಗಿನಿ, ನಾನೇ ಸಂಭಾಷಣೆಗಾರ ಆಗೀನಿ.
ಹೌದು.
ಯಾಕಂತ ಕೇಳಿದ್ರ, ಹೆಂಗ ಸಂದರ್ಭ ಬರ್ತದ ನೋಡು, ಸಂದರ್ಭಕ್ಕೆ ತಕ್ಕಂತೆ ಹೋಗೋದೈತಿ.
ಹೌದು. ಐತಿ.
ಇಲ್ಲಿ ಒಂದು ಮಾತು ಹೇಳುದದ.
ಏನ್ರಿ ಮಾತಾ?
ನಾವು ಹೇಳುವಂತ ಮಾತು ಜನರ ಮನಸ್ಸಿಗೆ ಮುಟ್ಟಂಗಿರ್ಬೇಕದು.
ಹೌದು.
ಪೆಟ್ಟಾಗುವಂಗಿರಬಾರ್ದು.
ಹೌದು ಹೌದು.
ಗಂಡ ಹೆಂಡತಿಗೆ ಒಬ್ಬ ಗಂಡಸ ಮಗ ಹುಟ್ಟಿ ಬಂದ.
ಒಬ್ಬನೇ ರೀ?
ಒಬ್ಬನೇ.
ಒಬ್ಬನೇ ಇರ್ತಾರೆ, ಹತ್ತತ್ತ ಇರ್ಲಿಕ್ಕೆ ಹಂದಿ ಮಾಡಿದವ್ರಿಗೆ.
ಏ
ಹ್ಞೂ.
ಒಬ್ಬನೇ ಹುಟ್ಟಿ ಬಂದ.
ಹೌದು.
ಆ ಮಗ ಹುಟ್ಟದ ಕೂಡಲೇನೆ ತಂದಿದ್ದವ ತೀರ್ಕೊಂಡ.
ತೀರ್ಕೊಂಡ.
ತಾಯಿ ಆಜ್ಞೆದಾಗ ಮಗ ಬೆಳಿಲಿಕತ್ತ. ತಾಯಿ ಮಗನಿಗೆ ಶಾಲಿ ಕಲಿಸಿ ಮಾಸ್ತರ್ ನೌಕರಿ ಮಾಡಿಸಿದಳು.
ಹೌದಪ್ಪ ಹೌದು.
ಯಾ ನೌಕರಿ?
ಮಾಸ್ತರ್ ನೌಕ್ರಿ.
ಮಾಸ್ತರ್ ನೌಕರಿ ಮಾಡಿಸಿದಳು.
ಹ್ಞೂ.
ಮಗ ಇದ್ದವ ಮಾಸ್ತರ್ ಆದ. ತಾಯಿಗೆ ವಯಸ್ಸಾಗಿತ್ತು. ತಾಯಿ ವಿಚಾರ ಮಾಡ್ತಾಳ, ನನಗಂತೂ ವಯಸ್ಸಾಗ್ಯದ, ನಾ ಇರಾರ್ದಾಗ ನನ್ನ ಮಗನ ಲಗ್ನ ಮಾಡ್ಬೇಕಂತ ಹೇಳಿ ಒಂದ್ ಹೆಣ್ಣು ತೆಗೆದು ಮಗನಿಗೆ ಲಗ್ನ ಮಾಡಿದಳು.
ಏನತ್ತ? ಹೌದು, ಆಗ್ಯಾದ. ಹೌದು. ಹ್ಞೂ.
ಆ ಮಗನ ಹೆಂಡತಿ ನಳ್ಳಿಕ್ ಮನಿಗೆ ಹೊಂಟಿದಳು.
ಹೌದು, ಹೊಸದಾಗಿ.
ಹೊಸದಾಗಿ.
ಹಾ.
ಒಂದ್ ಕಾಲು ಹೊಸ್ತಲು ಒಳಗಿಟ್ಳು.
ಇಟ್ಲು.
ಒಂದ್ ಕಾಲು ಹೊಸ್ತಲು ಹೊರಗೆ ಇತ್ತು.
ಹೌದು.
ಮನ್ಯಾಗ ಹಿಂಗ ಹಿಂಗ ಕಣ್ಣು ಹಾಯಿಸಿ ನೋಡಿದಳು.
ಹ್ಞೂ.
ಆ ಮನ್ಯಾಗ ಮಾಮನ ಫೋಟೋ ಗೂಂಟಕ್ಕಿತ್ತು. ಮಾಮನ ಫೋಟಿಗೆ ಒಂದು ಹಾರ ಹಾಕಿದ್ರು.
ಹೌದು.
ಅದೇ ಮಾಮನ ಫೋಟೋ ತೆಳಗ ಅತ್ತಿ ಕೂತಿದಳು. ವಿಚಾರ ಮಾಡ್ತಾಳ ಸೊಸಿ, ನಮ್ಮ ಅತ್ತಿ ಫೋಟೋ ಒಂದು ಮಾಮನ ಫೋಟೋದ ಮಗಲಾಗಿದ್ದಿತ್ತಂದ್ರ ಭಾರಿ ಆತಿತ್ತು ಅಂದಳ ಆಕಿ.
ಏನತ್ತ? ಹೌದು, ಹಾ, ಬಹಳ ಚಂದ ಇರ್ತಿತ್ತು ಅಂದಳಕ್ಕಿ.
ಇನ್ನ ಒಂದು ಕಾಲು ಹೊರಗೆ ಅದ, ಇನ್ನ ಒಂದು ಕಾಲು ಒಳಗದ.
ಹೌದಾ?
ಮಾಮನ ಫೋಟೋ ಮಗಲಾಗ ನನ್ನ ಅತ್ತಿ ಫೋಟೋ ಒಂದಿತ್ತಂದ್ರ ನಾ ಬಹಳ ಸುಖದಾಗಿರ್ತಿದ್ದೆ, ನಾ ಸಂತೋಷದಾಗಿರ್ತೀನಿ ಅಂತ ಹೇಳಿ ಒಳಗ್ ಬಂದ್ಳು.
ಹೇಳಿ ಹಾ.
ಒಳಗ್ ಬಂದು ಏನು ಅತ್ತಿ ಹೇಳಿದ್ರು ಕೂಡ ಅತ್ತಿ ಮಾತೇ ಕೇಳ್ತಿದ್ದಿಲ್ಲ.
ಕೇಳ್ತಿದ್ದಿಲ್ಲ.
ಅತ್ತಿದ್ದಕ್ಕಿ ತಿಳ್ಕೊತಾಳ, ಇನ್ನ ಸೊಸಿ ಸಾಣದೈತಿ, ಇವತ್ತಲ್ಲ ನಾಳೆಗೆ ಶಾಣೆ ಆದತ್ತೇಳಿ ಒಂದು ತಿಂಗಳು, 2 ತಿಂಗಳು, 6 ತಿಂಗಳು ಹೋಯ್ತು.
ಏನತ್ತ? ಹೌದು.
ಸೊಸಿ ಅಂತೂ ಅತ್ತಿ ಮಾತೆ ಕೇಳಲಿಲ್ಲ.
ಕೇಳಲಿಲ್ಲ.
ಅತ್ತಿದ್ದಕ್ಕೆ ಒಂದ್ ದಿವಸ ಸೊಸಿ ಕರೆದಳು.
ಹಾ.
ನೋಡು ಇಲ್ಲಿ ಬಾ, ಒಂದು ತಿಂಗಳಲ್ಲ, 2 ತಿಂಗಳಲ್ಲ, 6 ತಿಂಗಳಾಯ್ತು, ನಾ ಹೇಳಿದ ಮಾತೇ ಕೇಳಲಾಗೇದಿ.
ಹೌದು.
ಈ ಮನ್ಯಾಗ ನಡಿಬೇಕನ್ನೋದು ನಿನ್ನ ಮನಸ್ಸಾಯ್ತು ಏನ್ ಇಲ್ಲ ಅಂತ ಕೇಳಿದ್ಳು.
ಕೇಳಿದ್ಳು.
ಈ ಮನ್ಯಾಗ ನಾ ಹೇಳ್ದಂಗ ಕೇಳಿದ್ರೆ ಈ ಮನ್ಯಾಗಿರು, ನಾ ಹೇಳಿದ ಕೇಳಿಲ್ಲ ಅಂದ್ರ ನಿನ್ನ ತವ್ರ ಮನಿಗೆ ಹೋಗ್ಬಿಡು, ನನ್ನ ಮಗನಿಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಳು.
ಹಾ. ಅಂದಳು.
ಯಾರು? ಅತ್ತಿದ್ದಕ್ಕಿ.
ಅತ್ತಿ.
ಆ ಸೊಸಿಗೆ ಸಿಟ್ಟು ಬತ್ತು.
ಹೌದು.
ದುಃಖ ಆಯ್ತು.
ಆಯ್ತು.
ಅಳಕೋತು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದಳು.
ಬಂದಳು.
ತವ್ರ ಮನೆಗೆ ಬರುತ್ತಾನ ತಂದಿದ್ದ ಡಾಕ್ಟರ್ ಇದ್ದ.
ಹೌದಪ್ಪ ಹೌದು, ಡಾಕ್ಟ್ರಿ ಇದ್ದ.
ಡಾಕ್ಟರ್ ತೆಕ್ಕಿಗೆ ಬಿದ್ದ ಅಳ್ಳಕತ್ತಳು.
ಹಾ ಹಾ, ಏನತ್ತ?
ಯಪ್ಪ, ನಮ್ಮ ಅತ್ತೆರೇ, ನಮ್ಮ ಅತ್ತಿ ಹೇಳ್ದಂಗ ಕೇಳಿದ್ರಿ ಆ ಮನ್ಯಾಗ ಇರುವ ಅಂತ ಹೇಳ್ಯಾಳ.
ಹೇಳ್ಯಾಳ.
ನಮ್ಮ ಅತ್ತಿ ಹೇಳ್ದಂಗ ಕೇಳಿಲ್ಲ ಅಂದ್ರೆ ಈ ಮನಿ ಬಿಟ್ಟು ಹೋಗಂದಳ, ನನ್ನ ಗಂಡಗೆ ಬ್ಯಾರೆ ಲಗ್ನ ಮಾಡ್ತೀನಿ ಅಂದಾಳ.
ಹೌದು.
ಅಪ್ಪ, ನೀ ಡಾಕ್ಟರ್ ಇದ್ದಿದಿ, ನಮ್ಮ ಅತ್ತಿಗೆ ಒಂದು ಸಯ್ಯ ಇಂಜೆಕ್ಷನ್ ಕೊಡು, ನಾ ಸಯ್ಯ ಇಂಜೆಕ್ಷನ್ ಮಾಡ್ತೀನಿ ನಮ್ಮ ಅತ್ತಿಗೆ ಅಂದಳು.
ಹೌದು.
ಸಸಿ.
ಸೊಸಿ.
ವಾವ್.
ಅವಾಗ ಅವ ತಂದೆ ಅದ್ದ, ಅವನು ಶಾಣೆ ಇದ್ದ.
ಇದ್ದ.
ನನ್ನ ಮಗಳು ಇನ್ನ ಇದು ಬುದ್ಧಿ ಬಲ್ತಿಲ್ಲ ಇದಕ್ಕ.
ಹೌದು ಹೌದು, ಸಾಣದದ.
ನಾನು ದಾರಿಗೆ ತರ್ಬೇಕಂತೇಳಿ ಮಗಳಿಗೆ ಹೇಳ್ತಾನ.
ಏನತ್ತ?
ಯವ ನಾ ಡಾಕ್ಟ್ರ್ ಇದು ನಿನ್ನ ಗಂಡನ ಮನೆಗೆ ಎಲ್ಲರಿಗೂ ಗೊತ್ತದ.
ಹೌದು.
ನಾ ಸಯ್ಯ ಇಂಜೆಕ್ಷನ್ ಕೊಟ್ಟಂದ್ರ ನಾಳೆಗೆ ಗೊತ್ತಾಯ್ತಂದ್ರ ನಾ ಜೈಲು ಶಿಕ್ಷೆ ಅನುಭವಿಸ್ಬೇಕಾಗ್ತದ, ನೀನು ಜೈಲು ಶಿಕ್ಷೆ ಅನುಭವಿಸ್ಬೇಕಾಗ್ತದ.
ಹೌದು ಹೌದು.
ಹಂಗಾಗೋದು ಬೇಡ.
ಬೇಡ.
ನಿಮ್ಮ ಅತ್ತಿಗೆ ಒಂದೇ ಇಂಜೆಕ್ಷನ್ ಬೇಡ, 30 ಸಯ್ಯ ಗೋಳಿ ಕೊಡ್ತೀನಿ.
ಹೌದು ಹೌದು, ಯಾವ?
30 ಸಯ್ಯ ಗೋಳಿ.
ಹಾ, 30 ದಿನ.
30 ದಿನ ದಿನ ಒಂದು ಹಾಲಾಗ ಹಾಕಿ ನಿಮ್ಮ ಅತ್ತಿಗೆ ಕುಡಿಸಿ ಆ ಮಲಗಸು, ದಿನ ಮುದುಕಿ ಸಾಯ್ಕೋತ ಬರ್ತದ. 30ನೇ ದಿನಕ್ಕ ಮುದುಕಿ ಮಾತ್ರ ಸಾಯ್ತದ ಅಂತ ಹೇಳ್ದ.
ಹೌದು, ಮರಿಗೆ ಮರಿಗೆ ಸಾಯ್ತ ಅಂತ ಹೇಳ್ದ.
ಹೇಳ್ದ. ಹೇಳಿ ಒಂದು ಮಾತು ಹೇಳ್ತಾನ.
ಏನ್ ಮಾತ?
ಯವ್ವ, ಎಷ್ಟು ದಿವಸ ಮಾಡ್ದಂಗ ಮಾಡಂಗಿಲ್ಲ.
ಇಲ್ಲ.
ಎಲ್ಲಿ ನಿಮ್ಮ ಅತ್ತಿ ಕುಂದಿರ್ತಾಳ ನೋಡು, ಅಲ್ಲೇ ನೀರು, ಅಲ್ಲೇ ಚಾ, ಅಲ್ಲೇ ನಾಷ್ಟ, ಅಲ್ಲೇ ಊಟ.
ಹೌದು.
ಮುದುಕಿ ಮಲ್ಕೋ ಟೈಮ್ನಾಗ ಹಾಲಾಗ ಒಂದು ಗೋಳಿ ಹಾಕಿ ಕುಡಿಸಿ ಆ ಮುದುಕಿಗೆ ನಿದ್ದೆ ಹತ್ತತನ ಕಾಲು ಒತ್ತಬೇಕು, ಅಂದ್ರೆ ಮುದುಕಿ ದೌಡ ಸೈತದ ಅಂತ ಹೇಳ್ದ.
ಹೌದು.
ಮುದುಕಿಗೆ ಚಂದ ಚಂದ ನೋಡ್ಕೋಬೇಕು, ಅಂದ್ರೆ ಮುದುಕಿ ದೌಡ ಸೈತದ ಅಂತ ಹೇಳ್ದ.
ಹೇಳ್ದ.
ಯಾಕಾಗಲ್ಲಪ್ಪ, ನಿನಕಿಂತ ಹೆಚ್ಚಿಂದ ನೋಡ್ಕೋತೀನಿ ಅಂತ ಹೇಳಿ ಗಂಡನ ಮನೆಗೆ ಬಂದ್ರು.
ಹೌದು.
ದಿನ ಒಂದು ಮುದುಕಿ ಮಲ್ಕೋ ಟೈಮ್ನಾಗ ಹಾಲಾಗ ಆ ಗೋಳಿ ಹಾಕಿ ಕುಡಿಸಿ ಅತ್ತಿಗೆ ನಿದ್ದೆ ಹತ್ತತನ ಕಾಲು ಒತ್ತಲ್ಕತ್ತಳು ಸೊಸಿ.
ಹೌದಪ್ಪ ಹೌದು.
10 ದಿವಸ ಆಯ್ತು, ಅತ್ತಿ ಮನಸ್ಸು ಪರಾಕಾಯ್ತು.
ಫರಕ್ ಆಯ್ತು ಹೆಂಗ?
ನನ್ನ ಸೊಸಿನ ಚೊಲಕಿನೇ ಇದ್ದಳು, ನಾನೇ ತಪ್ಪು ಮಾಡಿದೆ ಅಂತ ಹೇಳಿ ಅತ್ತಿ ಮನಸ್ಸು ಪರಾಕಾಯ್ತು.
ಹೌದು. ಫರಕ್ ಆಯ್ತು.
ತಿಜೋರಿ ಕಡೆಗೆ ಹೋಗಿ ಎಲ್ಲ ರೇಷ್ಮೆ ಸೀರೆಗಳು ತಗೊಂಡು ಬಂದು ಸೊಸಿ ಕೈಯ ಕೊಟ್ಟು ಹೇಳ್ತಾಳ.
ಏನತ್ತ?
ಸೊಸಿ, ಇವು ರೇಷ್ಮೆ ಸೀರೆ ಅದಾವ, ನನಗೆ ವಯಸ್ಸಾಗ್ಯದ, ಎಲ್ಲಿ ನಾನು ಹೋಗಲ್ಲ ಬರಲ್ಲ.
ಆಗ್ಯಾದ. ಹೌದು.
ನೀ ಸಣ್ಣಕ್ಕಿದ್ದಿ, ಹೋತಿ ಬರ್ತಿ, ಎಲ್ಲರೇ ಹೋದಲ್ಲಿ ಇವು ರೇಷ್ಮೆ ಸೀರೆ ಉಟ್ಕೊಂಡು ಹೋಗ್ಯಾವ ಅಂತೇಳಿ ಆ ಸೊಸಿ ಕೈಯಾಗ ರೇಷ್ಮೆ ಸೀರೆ ಕೊಟ್ಟಳು. ಆ ಸೊಸಿ ಮನಸ್ಸನ್ನು ಸ್ವಲ್ಪ ಫರಾಕಾಯ್ತು.
ಫರಕ್ ಆಯ್ತು.
ಮತ್ತ 10 ದಿವಸ ಆಯ್ತು.
ಆಯ್ತು.
10 ದಿವಸ ಆದ ಕೂಡಲೇ ಮುದುಕಿ ಮತ್ತೆ ತಿಜೋರಿ ಕಡೆಗೆ ಹೋಯ್ತು.
ಹೌದು.
ಏನು ಬೆಳ್ಳಿ ಬಂಗಾರ ಏನಿರ್ತದ ನೋಡು, ಎಲ್ಲ ಒಟ್ಟು ಗ್ವಾಳೆ ಮಾಡ್ಕೊಂಡು ಬತ್ತು ಮುದುಕಿ.
ಬತ್ತು.
ಗ್ವಾಳೆ ಮಾಡ್ಕೊಂಡು ಬಂದು ಸೊಸಿ ಕೈಯ ಕೊಟ್ಟು ಹೇಳ್ತದ.
ಏನತ್ತ?
ಸೊಸಿ ಮುದ್ದ, ಇವತ್ತು ನಾ ಇಲ್ಲಿ, ನಾಳೆಗೆ ಮಣ್ಣಾಗ.
ಹೌದು, ಇವತ್ತು ಮನ್ಯಾಗ ನಾಳೆಗೆ ಮಣ್ಣಾಗ.
ನಾಳೆ ಕುಣ್ಯಾಗ ನಾನು.
ಹೌದು.
ಇವು ಬಂಗಾರ ಹಾಕೊಂಡು ನಾ ಎಲ್ಲಿ ತಿರ್ಗಾಳಿ? ನನಗ ಸೊಸಿ ಅಂದ್ರು ನೀನೇ, ಈ ಮನೆಗೆ ನೀನೇ.
ಹೌದು.
ಎಲ್ಲಾರೇ ಹೋದಲ್ಲಿ ಬಂದಲ್ಲಿ ಇವು ಹಾಯ್ಕೊಂಡು ತಿರ್ಗಾಡವ ಅಂತೇಳಿ ಆ ಬಂಗಾರ ಎಲ್ಲ ಒಟ್ಟು ಸೊಸಿ ಕೈಯ ಕೊಟ್ಟಳು. ಸೊಸಿ ಮನಸ್ಸು ಅರ್ಧ ಫರಕಾಯ್ತು.
ಹೌದು, ಚೇಂಜ್ ಆಯ್ತು ಅರ್ಧಕ್ಕರ್ಧ.
ಅರ್ಧಕ್ಕರ್ಧ ಚೇಂಜ್ ಆಯ್ತು. ಮತ್ತು 9 ದಿವಸ ಆಯ್ತು, 29 ದಿವಸ ಆಯ್ತು.
ಆಯ್ತು.
29 ದಿವಸ ಆಯ್ತು. ಮುದುಕಿದ್ದಿದ್ದು ಆಸ್ತಿ ಪತ್ರ ಎಲ್ಲ ಸೊಸಿ ಹೆಸರಿಗೆ ಮಾಡ್ತು.
ಹೌದು ಹೌದು.
ಎಲ್ಲ ಸೊಸಿ ಹೆಸರಿಗೆ ಮಾಡಿ ಆಸ್ತಿ ಪತ್ರ ತಂದು ಸೊಸಿ ಕೈಯ ಕೊಟ್ಟು ಹೇಳ್ತಾಳ.
ಏನತ್ತ?
ಸೊಸಿ ಮುದ್ದ, ಇವತ್ತು ಇಲ್ಲಿ, ನಾಳೆಗೆ ಕುಣ್ಯಾಗ ನಾನು.
ಹೌದ್ ಹೌದು.
ಈ ಆಸ್ತಿಯರ ನನ್ನ ಹೆಸರಿಗೆ ಇಟ್ಕೊಂಡು ಏನ್ ಮಾಡ್ಲಿ ನಾನು? ಎಲ್ಲ ನನಗ ಸೊಸಿ ಅಂದ್ರು ನೀನೇ, ಮಗಳಂದ್ರು ನೀನೇ, ಎಲ್ಲ ಆಸ್ತಿ ಪತ್ರ ನಿನ್ನ ಹೆಸರಿಗೆ ಮಾಡಿನವ. ನಾ ಒಂದು ಮೂಲ್ಯಾಗ ಕುಂದಿರ್ತೀನಿ, ಒಂದು ಮೊಮ್ಮಗ ನೀ ಹಡ್ದು ಕೊಡು ಅಂತೇಳಿ ಆ ಮುದುಕಿ ಆಸ್ತಿ ಪತ್ರ ಸೊಸಿ ಕೈಯ ಕೊಟ್ಟಳು. ಸೊಸಿ ಕಣ್ಣಾಗಿ ನೀರು ಹನಿ ಹನಿಯಾಗಿ ತಳಗ್ ಬೀಳಕತ್ತು.
ಹೌದಪ್ಪ ಹೌದು.
ಅತ್ತಿ ಏನಂದಳು?
ಏನಂದಳು?
ಸೊಸಿ ಎಲ್ಲ ನನಗ ಮಗಳ ಅಂತೇಳಿ ಒಂದು ಮಾತು ಕರೆದಳು.
ಹಾ.
ಅತ್ತಿ ಹೋಗಿ ತಾಯಿ ಸ್ಥಾನಕ್ಕೆ ಬಂದಳು.
ಹೌದ್ ಹೌದು.
ಅತ್ತಿ ಹೋಗಿ ತಾಯಿ ಸ್ಥಾನಕ್ಕೆ ಬಂದಳು.
ಹಾ.
ಅತ್ತಿ ಸತ್ತಳಂದ್ರ ನಾ ಇದ್ದರೆ ಏನು ಮಾಡ್ಲಿ?
ಏನ್ ಮಾಡ್ಲಿ?
ಏನ್ ಮಾಡ್ಲಿ ಅಂತೇಳಿ ಆಸ್ತಿ ಪತ್ರ ಅಲ್ಲೇ ಒಕ್ಕಡಿ ಓಡ್ಕೊತ್ತು ತವ್ರ ಮನೆಗೆ ಬಂದಳು.
ಬಂದಳು.
ತವ್ರ ಮನೆಗೆ ಬಂದು ಮತ್ತೆ ತಂದಿ ತೆಕ್ಕಿಗೆ ಬಿದ್ದಳಕತ್ತಳು.
ಹಾ, ಏನತ್ರಿ?
ಅವಾಗ ತಂದೆ ಹೇಳ್ತಾನ, ಯವ್ವ ಯಾಕೆ ಕಳತಿ?
ಏನತ್ತ?
29 ದಿವಸ ಆಗ್ಯದ, ಒಂದೇ ದಿವಸ ಐತಂದ್ರ ಮುದುಕಿ ಸೈತದ, ನೀನು ಮುಂದೆ ಸಂತೋಷವಾಗಿರ್ಬಹುದು.
ಹೌದು.
ಯಾಕೆ ಕಳ್ಳಕತ್ತಿದ ಅಂದ ಕೂಡಲೇ ನಮಗ ಮಗಳು ಹೇಳ್ತಾಳ, ಯಪ್ಪ ನಮ್ಮ ಅತ್ತಿ ಸಾಯ್ಬಾರ್ದು ಅಂತ ಹೇಳಿದಳು.
ಏನತ್ರಿ? ಹೌದು, ಸಾಯ್ಬಾರ್ದು ಅಂತ ಹೇಳಿದ್ಲು.
ಯಾಕೆ ಸಾಯ್ಬಾರ್ದು ಅಂದ ಕೂಡಲೇನೆ, ಯಪ್ಪ ನನಗೊಂದು ಮಾತಂದಳ, ಆ ಮನೆಗೆ ನಾ ಸೊಸಿ ಅಲ್ಲ ಮಗಳ ಅಂತೇಳಿ ನನ್ನ ಅತ್ತಿ ಬಾಯಿ ತುಂಬ ಕರ್ದಾಳ.
ಹ್ಮ್.
ಅಕ್ಕಿ ನನಗ ಅತ್ತಿ ಅಲ್ಲಪ್ಪ, ತಾಯಿ ಕಿತ್ತ ಹೆಚ್ಚಿನ ಕೆದಾಳ. ಆ ತಾಯಿ ಸತ್ತಳಂದ್ರ ಇದೇ ಮನ್ಯಾಗ ನಾ ಉರ್ಲ್ ಹಾಕೊಂಡು ಸಾಯ್ತೀನಿ ಅಂದಳು ಮಗಳು.
ಹೌದು.
ಇದೇ ಮನ್ಯಾಗ ಉರ್ಲ್ ಹಾಕೊಂಡು ಸಾಯ್ತೀನಿ ಅಂದ ಕೂಡ್ಲೇನೆ ಅವಾಗ ಒಂದೇ ದಿವಸ ಆದ್ರ ಮುದುಕಿ ಸಾಯ್ತದೆ ವಾ, ಹ್ಯಾಂಗ್ ಮಾಡೋದತ್ತ ಅಂದವ.
ಹ್ಮ್. ಹೌದು.
ಯಪ್ಪ ನಮ್ಮ ಅತ್ತಿ ಸಾಯದ ನಾ ಏನು ನೋಡಲ್ಲ, ಅಕ್ಕಿಕ್ಕಿಂತ ಮೊದಲು ನಾನೇ ಸಾಯ್ತೀನಿ ಅಂತೇಳಿ ಹಗ್ಗ ತಂದು ಮನ್ಯಾಗ ಓಡಾಡಕತ್ತಳು. ಅವಾಗ ತಂದಿದ್ದವ ಹಗ್ಗ ಕಸ್ಕೊಂಡು ಹೇಳ್ತಾನ, ಯವ್ವಾ ನಿಮ್ಮ ಅತ್ತಿ ಸಾಯಲ್ಲ, ನೀನು ಸಾಯ್ಬೇಡ, ನಿಮ್ಮ ಅತ್ತಿಗೆ ನಾ ಸಾಯ ಗೋಳಿ ಕೊಟ್ಟಿಲ್ಲ, ಟಾಣಿಕ್ ಗೋಳಿ ಕೊಟ್ಟಿನಂದ ತವ ಡಾಕ್ಟರ್ ಇದ್ದವ ತಂದಿದ್ದವ.
ಏನಂತ ಹೇಳ್ತಾನ? ಹ್ಮ್. ಸಾಯುವುದಿಲ್ಲ, ಹ್ಮ್. ಇಲ್ಲ, ಹೌದು.
ನೀ ನಿನ್ನ ಮನಸ್ಸು ಪರಿವರ್ತನೆ ಆಗೋ ಸಲುವಾಗಿ ನಾ ಇಷ್ಟೆಲ್ಲ ಮಾಡಿನವ.
ಹಾ.
ಯಾಕಂತ ಕೇಳಿದ್ರೆ ನೀ ಸುದ್ದಿದ್ದೆ ಅಂದ್ರ ನಿನ್ನ ಅತ್ತಿ ಸುದ್ದಿ ಇರ್ತಾಳ.
ಹೌದು. ಹೌದು.
ಮೊದಲು ನೀ ಸುದ್ದಿ ಇರ್ಬೇಕಾಗ್ಯದ.
ಹೌದು ಹೌದು.
ನೀ ಸುದ್ದಿದ್ದಾಗೆ ಮುಂದಿಂದ ಎಲ್ಲ ಸುದ್ದಿ ಇರ್ತದ.
ಮುಂದಿಂದು
ನಾಲಿಗೆ ಒಳ್ಳೇದಿದ್ರೆ ನಾಡೆಲ್ಲ ಒಳ್ಳೇದಂತ ಹೇಳ್ಯಾರ.
ಹೌದು.
ಅದಕ್ಕೆ ಇವತ್ತಿನ ದಿವಸ ನಮ್ಮ ತಾಯಿ ಬಳಗಕ್ಕೆ ಏನ್ ಹೇಳೋದಂತ ಕೇಳಿದ್ರ, ನಿಮ್ಮ ಮನೆಗೆ ಬಂದಿರತಕ್ಕಂತ ಸ್ವಸ್ಥರ ಈಕಿ ಸೊಸಿ ಅಲ್ಲ ಮಗಳತ್ತೆ ತಿಳಿದು ಯಾರು ಭಾವಿಸಿ ನಡೀತಿರ್ ನೋಡು, ಅವ್ರ ಮನ್ಯಾಗ ಸೈಯತ್ತನ ಜಗಳ ಬರ್ಲತ್ತ ಸಬದ ಕೈ ಅಂತ ಹೇಳೋದದ ಮಾರ.
ಏನ್ ಹೇಳ್ತೀರಿ? ಹೌದು.
ಅವ್ರಿಗೂ ಹೇಳೋದೈತಿ, ನಮ್ಮ ಉಭಯ ತಂಡದವ್ರಿಗೂ ಹೇಳೋದೈತಿ.
ಹ್ಮ್. ಹೇಳ್ರಿ.
ದಯವಿಟ್ಟು ನೀವು ಕಲಾವಂತರ ಇದೀರಿ, ಬೇರೆ ಕಲಾವಂತರಿಗೆ ಹಿಂಗ ಮಾತಾಡಕ್ ಹೋಗ್ಬೇಡ್ರಿ.
ಹೌದ್ ಹೌದು.
ಹಂಗ ಟೈಮಿಂಗ್ ಬರ್ತೀರಿ, ಹಿಂಗ್ ಟೈಮಿಂಗ್ ಬರ್ತೀರಿ ಅಂತ ಹೇಳಿ.
ಹೇಳಿ.
ಕಲಾವಿದ ಅಂದ್ರೆ ಹೆಂಗ್ ಗೊತ್ತದನು?
ಹೆಂಗ?
ಕ ಅಂದ್ರ ಕರುಣೆ ಉಳ್ಳ, ಲಾ ಅಂದ್ರ ಲಾಭದಾಯಕವಿಲ್ಲ, ವಿ ಅಂದ್ರ ವಿನಯ ಭಾವದಿಂದ, ಧ ಅಂದ್ರ ದಯಾಳ ಗುಣದವರಿಗೆ ಕಲಾವಿದ ಅಂತೇಳಿ ಕರೆದಾರ.
ಹೌದು, ಕರ್ದಾರ.
ಕಲಾವಿದರ ಲಕ್ಷಣ ಐತಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಯಥಾ ಪ್ರಕಾರ ಒಂದು ಖ್ಯಾಲಿ ಹಾಡಿ ನಮ್ಮ ಉಭಯ ತಂಡದವ್ರಿಗೆ ಪಾಳಿ ಹೋಗ್ತದ.
ಯಥಾ ಪ್ರಕಾರ ಹಾ.
ಸಭಾ.